ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಬೆಸ್ಟ್ ಬಿಸ್ನೆಸ್ ಐಡಿಯಾ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದು ಬೆಸ್ಟ್ ಬಿಸ್ನೆಸ್, ಜೊತೆಗೆ ಇದಕ್ಕೂ ಲೈಫ್ ಟೈಮ್ ಸ್ಕೋಪ್ ಇರುವಂಥ ಬಿಸ್ನೆಸ್. ಇನ್ನು ಹೇಳಬೇಕಂತೇಳಿದ್ರೆ ಈ ಬಿಸ್ನೆಸ್ ನಿಮಗೆ ಕೊಡ್ತಿರುವಂಥ ಕಂಪನಿ ಬೆಂಗಳೂರಿನ ಕಂಪನಿ, ಜೊತೆಗೆ ಕನ್ನಡಿಗರ ಕಂಪನಿ ಅಂತ ಹೇಳ್ಬೋದು. ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್ ಅಂತ ಹೇಳಿದ್ರೆ ಇದರಲ್ಲಿ ನಿಮಗೆ ಮಾರ್ಕೆಟಿಂಗ್ ಮಾಡುವಂಥ ಅಗತ್ಯ ಇಲ್ಲ, ಯಾವುದೇ ರಿಸ್ಕ್ ಇಲ್ಲ, ಕಂಪ್ನಿಯವರು ಎಲ್ಲವನ್ನು ನೋಡ್ಕೊಳ್ತಾರೆ. ಹೌದು, ತುಂಬ ಮಂದಿ ಬಿಸ್ನೆಸ್ ಮಾಡುವಾಗ ಒಂದು ವರಿ ಮಾಡ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ ಮಾರ್ಕೆಟಿಂಗ್ ಹೆಂಗೆ ಮಾಡೋದಂತ. ಬಟ್ ಇದರಲ್ಲಿ ನಿಮಗೆ ಚಿಂತೆ ಮಾಡೋಂಥ ಅಗತ್ಯ ಇಲ್ಲ. ಏನಕ್ಕೆ ಕಂಪನಿಯವರು ಎಲ್ಲವನ್ನು ನೋಡ್ಕೊಳ್ತಾರೆ. ಜೊತೆಗೆ ಇದು ಕನ್ನಡಿಗರ ಕಂಪನಿ, ಜೊತೆಗೆ ಬೆಂಗಳೂರಿನಲ್ಲಿರುವಂಥ ಕಂಪನಿ ಅಂತ ಹೇಳ್ಬೋದು. ಹಾಗಾಗಿ ಯಾವುದೇ ರೀತಿಯಲ್ಲಿ ರಿಸ್ಕ್ ಇಲ್ಲ. ಜೊತೆಗೆ ಇದನ್ನು ಯಾರು ಬೇಕಾದರೂ ಮಾಡ್ಬೋದು, ಜೊತೆಗೆ ಎಲ್ಲಿ ಬೇಕಾದರೂ ಮಾಡ್ಬೋದು. ಯಾವುದೇ ಒಂದು ಸ್ಪೆಷಲ್ ಆದ ಎಜುಕೇಷನ್ ಬೇಕಾಗಿಲ್ಲ. ಕಡಿಮೆ ಬಂಡವಾಳ, ಅಧಿಕ ಲಾಭ. ತುಂಬ ಮಂದಿ ಹೇಳ್ತಿದ್ರು ಲೋ ಬಜೆಟಲ್ಲಿ ಇರುವಂಥ ಬಿಸ್ನೆಸ್ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಅಂತ. ಸೊ ಇವತ್ತಿನ ವೇಳೆ ತಿಳಿಸ್ಕೊಡುವಂಥ ಬಿಸ್ನೆಸ್ ಬಂದುಬಿಟ್ಟು ಲೋ ಬಜೆಟ್ನ ಬಿಸ್ನೆಸ್ ಅಂತ ಹೇಳ್ಬೋದು. ಇದರಲ್ಲಿ ನೀವು ಎಷ್ಟು ಸಂಪಾದನೆ ಮಾಡ್ಬೋದು ಅಂತ ಹೇಳಿದ್ರೆ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ರೂಪಾಯಿ ಪ್ರತಿ ತಿಂಗಳು ನೀವು ಸಂಪಾದನೆ ಮಾಡ್ಬೋದು. ಹಾಗಾದರೆ ಈ ಬಿಸ್ನೆಸ್ ಯಾವುದು, ನೀವು ಯಾವ ರೀತಿ ಮಾಡಬೇಕಾಗುತ್ತೆ, ನಿಮಗೆ ಸಂಪೂರ್ಣವಾದ ಎ ಟು ಝೆಡ್ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ವಿಡಿಯೋನ ಕೊನೆ ತನಕ ನೋಡಿ. ಅದೇ ರೀತಿಯಲ್ಲಿ ಮೊದಲೇದಾಗಿ ವಿಡಿಯೋನ ಲೈಕ್ ಮಾಡಿ. ಲೈಕ್ ಮಾಡಿದರೆ ಇದೇ ರೀತಿ ಹೆಚ್ಚಿನ ಬಿಸ್ನೆಸ್ ವಿಡಿಯೋ ಮಾಡೋಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಅದೇ ರೀತಿಯಲ್ಲಿ ಹೊಸಬರಾಗಿದ್ದರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ನಿಮಗೆ ಲೋ ಬಜೆಟ್ನ ಬಿಸ್ನೆಸ್ ಬಗ್ಗೆ ವಿಡಿಯೋ ಮಾಡ್ತೀವಿ ಈ ಚಾನಲಲ್ಲಿ. ಅದೇ ರೀತಿಯಲ್ಲಿ ಲೋ ಬಜೆಟ್ನ ಬಿಸ್ನೆಸ್ ವಿಡಿಯೋ ಬೇಕಿದ್ದರೆ ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಎಸ್ ಅಂತ ಮಿಸ್ ಮಾಡದೆ ಪ್ರತಿಯೊಬ್ಬರು ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಬಿಸ್ನೆಸ್ ಬಗ್ಗೆ ಹೇಳಬೇಕಂತ ಹೇಳಿದ್ರೆ ಈ ಬಿಸ್ನೆಸ್ ನಿಮಗೆ ಈ ಬಿಸ್ನೆಸ್ ಅಪಾರ್ಚುನಿಟಿಯನ್ನು ನಿಮಗೆ ಕೊಡ್ತಿರುವಂಥ ಕಂಪ್ನಿ ಬಂದುಬಿಟ್ಟು Shri Mahalakshmi M two foods private limited ಅಂತ. ಇದು ಬಂದುಬಿಟ್ಟು ಬೆಂಗಳೂರಿನ ಕಂಪನಿ ಅಂತ ಹೇಳ್ಬೋದು, ಅಂದರೆ ಕನ್ನಡಿಗರ ಕಂಪನಿ. ಇನ್ನು ಈ ಬಿಸ್ನೆಸ್ ಏನಪ್ಪ ಅಂತ ಹೇಳಿದ್ರೆ ಗ್ವಾವಾ ಟೀ ಅಂತ ಹೇಳ್ಬೋದು, ಅಂದರೆ ಪೇರ್ಲೆ ಎಲೆಯ ಟೀ ಅಂತ ಹೇಳ್ಬೋದು. ಇದು ಬಂದುಬಿಟ್ಟು ಇವಾಗ ತುಂಬಾ ಫೇಮಸ್ ಆಗ್ತಿದೆ, ತುಂಬ ಪಾಪ್ಯುಲರ್ ಆಗ್ತಿದೆ. ಯಾಕಂತ ಹೇಳಿದ್ರೆ ಇದರಿಂದ ನಿಮಗೆ ತುಂಬ ಹೆಲ್ತ್ ಬೆನಿಫಿಟ್ ಇದೆ, ಹಾಗಾಗಿ ಇದು ತುಂಬ ಪಾಪ್ಯುಲರ್ ಆಗ್ತಿದೆ. ಜೊತೆಗೆ ಲೈಫ್ ಟೈಮ್ ಸ್ಕೋಪ್ ಸಿಗುತ್ತೆ. ಇನ್ನು ಈ ಗ್ವಾವಾ ಟೀನಿಂದ ಬೆನಿಫಿಟ್ ಏನಪ್ಪ ಅಂತ ನೋಡೋದಾದರೆ ಮೊದಲನೇದಾಗಿ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಿಸುತ್ತದೆ ಇದು. ಜೊತೆಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಕಡಿಮೆ ಮಾಡುತ್ತೆ, ತಲೆ ಕೂದಲು ಉದುರುವಿಕೆಯನ್ನು ಕಡಿಮೆ ಮಾಡುತ್ತೆ, ಜೊತೆಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಬುದ್ಧಿಶಕ್ತಿಯನ್ನು ಹೆಚ್ಚಿಸುತ್ತೆ, ಯಾವುದೇ ರೀತಿಯಲ್ಲಿ ಅಡ್ಡ ಪರಿಣಾಮ ಇಲ್ಲ. ಹಾಗಾಗಿ ಈ ಗ್ವಾವಾ ಟೀಯನ್ನು ಇವಾಗ ತುಂಬ ಮಂದಿ ಯೂಸ್ ಮಾಡ್ತಿದ್ದಾರೆ, ಜೊತೆಗೆ ಪಾಪ್ಯುಲರ್ ಆಗ್ತಿದೆ ಅಂತ ಹೇಳ್ಬೋದು. ಸೊ ಈ ಬಿಸ್ನೆಸ್ಸನ್ನು ನಿಮಗೆ ಈ ಕಂಪ್ನಿಯವರು ಆಪರ್ಚುನಿಟಿಯನ್ನು ಇವಾಗ ಕನ್ನಡಿಗರಿಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ನೀವು ಮಾಡ್ಬೋದು. ಈ ಕಂಪ್ನಿಯವರು ನಿಮಗೆ ಫ್ರಾಂಚೈಸಿ ಆಪರ್ಚುನಿಟಿಯನ್ನು ಕೊಡ್ತಾ ಇದ್ದಾರೆ, ಜೊತೆಗೆ ಡಿಸ್ಟ್ರಿಬ್ಯೂಷನ್ ಕೂಡ ಅವೈಲೇಬಲ್ ಇದೆ, ಜೊತೆಗೆ ಮಾರ್ಕೆಟಿಂಗ್ ಎಲ್ಲವನ್ನು ಕಂಪನಿ ನೋಡ್ಕೊಳ್ಳುತ್ತೆ. ಹಾಗಾಗಿ ಎ ಟು ಝೆಡ್ ಮಾರ್ಕೆಟಿಂಗ್ ಮಾರ್ಕೆಟಿಂಗನ್ನು ಕಂಪನಿ ಮಾಡುತ್ತೆ. ನೀವು ಮಾರ್ಕೆಟಿಂಗ್ ವಿಷಯದಲ್ಲಿ ಯಾವುದೇ ರೀತಿಯಲ್ಲಿ ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ಪ್ರತಿ ತಿಂಗಳ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ರೂಪಾಯಿ ನೀವು ಸಂಪಾದನೆ ಮಾಡ್ಬೋದು. ಅತಿ ಕಡಿಮೆ ಬಂಡವಾಳದ ಬಿಸ್ನೆಸ್ ಅಂತ ಹೇಳ್ಬೋದು. ಜೊತೆಗೆ ಅದಕ್ಕೆ ನಿಮಗೆ ಲಾಭ ಕೊಡುವಂಥ ಬಿಸ್ನೆಸ್, ಜೊತೆಗೆ ನಿಮಗೆ ಮಾರ್ಕೆಟಿಂಗ್ ರಿಸ್ಕ್ ಇಲ್ಲ. ಯಾಕಂತ ಹೇಳಿದ್ರೆ ಲೋಕಲ್ ಮಾರ್ಕೆಟಿಂಗ್ ತಗೊಂಡ್ರೆ ನಿಮಗೆ ಕಂಪನಿ ಔಟ್ಲೆಟ್ ಮಾಡಿಕೊಡುತ್ತೆ, ಜೊತೆಗೆ ಔಟ್ಲೆಟ್ ಜೊತೆಗೆ ಮಾರ್ಕೆಟಿಂಗ್ ಎಲ್ಲವನ್ನು ಕಂಪನಿ ನೋಡ್ಕೊಳ್ಳುತ್ತೆ. ಸೊ ತುಂಬ ಮಂದಿ ಯಾವುದೇ ಒಂದು ಬಿಸ್ನೆಸ್ ಮಾಡುವಾಗ ಟೆನ್ಷನ್ ಮಾಡುವಂಥ ವಿಚಾರ ಅಂದರೆ ಮಾರ್ಕೆಟಿಂಗ್ ಯಾವ ರೀತಿ ಮಾಡುವಂಥದ್ದು, ಕಾಂಪಿಟೇಷನ್ ಇದೆ, ಈ ರೀತಿ ಅಂತ ಈ ರೀತಿಯಾಗಿ ಯೋಚನೆ ಮಾಡ್ತಾರೆ. ಬಟ್ ಇದರಲ್ಲಿ ನಿಮಗೆ ಯಾವುದೇ ರೀತಿಯಲ್ಲಿ ರಿಸ್ಕ್ ಇಲ್ಲ. ಕಂಪ್ಲೀಟ್ ಆಗಿ ನಿಮ್ಮ ಮಾರ್ಕೆಟಿಂಗನ್ನು ಕಂಪನಿ ಮಾಡುತ್ತೆ.
ಔಟ್ಲೆಟ್ ಎಲ್ಲವನ್ನು ಕೂಡ ಕಂಪನಿ ಮಾಡಿಕೊಡುತ್ತೆ. ಜೊತೆಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ನಿಂದ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಇದೆ. ಹಾಗಾಗಿ ಸೊ ನೀವು ಕಾನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ನಿಮಗೆ ಎಡಿಷ್ನಲ್ ಆಗಿ ಡಿಸ್ಕೌಂಟ್ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಡಿಸ್ಪ್ಲೇನಲ್ಲಿ ಕಾಣಿಸ್ತಿರುವಂಥ ನಂಬರ್ಗೆ ಆದಷ್ಟು ಬೇಗ ಕಾಲ್ ಮಾಡಿ. ಯಾಕಂತೇಳಿದ್ರೆ ಈ ಬಿಸ್ನೆಸ್ ಆಪರ್ಚುನಿಟಿ ಕೊಡ್ತಿರುವಂಥದ್ದು ಕನ್ನಡಿಗರ ಕಂಪನಿ, ಬೆಂಗಳೂರಿನಲ್ಲಿರುವಂಥ ಕಂಪನಿ ಅಂತ ಹೇಳ್ಬೋದು. ತುಂಬ ಮಂದಿ ನನ್ನ ಲಾಸ್ಟ್ ವೀಡಿಯೋದಲ್ಲಿ ಕಮೆಂಟ್ ಕೂಡ ಮಾಡ್ತಿದ್ರಿ, ಬೆಂಗಳೂರಿನ ಕಂಪನಿ ಜೊತೆಗೆ ಕರ್ ಕರ್ನಾಟಕದ ಕಂಪನಿ ಬಗ್ಗೆ ವಿಡಿಯೋ ಮಾಡಿ ಅಂತ. ಹಾಗಾಗಿ ನಿಮಗೆ ಈ ಕಂಪನಿ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇದು ಬೆಂಗಳೂರಿನ ಕಂಪನಿ ಆದ್ದರಿಂದ ಜೊತೆಗೆ ಕನ್ನಡಿಗರ ಕಂಪನಿ ಆದ್ದರಿಂದ ನೀವು ಈ ಬಿಸ್ನೆಸ್ಸನ್ನು ಮಾಡ್ಬೋದು. ಸೊ ಸ್ಕ್ರೀನಲ್ಲಿ ಕಾಣ್ತಿರುವಂಥ ನಂಬರ್ಗೆ ಈ ಕೂಡಲೇ ಕಾಲ್ ಮಾಡಿ. ಜೊತೆಗೆ ನೀವು ಎಲ್ಲ ಮಾಹಿತಿಯನ್ನು ಅವ್ರು ತಿಳಿಸ್ಕೊಡ್ತಾರೆ. ಎಲ್ಲ ಡೀಟೇಲ್ಸನ್ನು ನೀವು ತಿಳ್ಕೊಂಡ ನಂತರ ನೀವು ಬಿಸ್ನೆಸ್ಸನ್ನು ಮಾಡ್ಬೋದು ಮತ್ತು ಬಿಡ್ಬೋದು, ನಿಮಗೆ ಬಿಟ್ಟಿರುವಂಥದ್ದು. ಮೊದಲೇ ನೀವು ಕಾಲ್ ಮಾಡಿ ಎನ್ಕ್ವೈರಿ ಮಾಡಿ, ನಿಮಗೆ ಬಜೆಟಿಗೆ ಸರಿಯಾದರೆ ನೀವು ಈ ಬಿಸ್ನೆಸ್ಸನ್ನು ಮಾಡ್ಬೋದು. ಸ್ನೇಹಿತರೆ, ಇದೇ ರೀತಿಯಂಥ ಹೆಚ್ಚಿನ ಬಿಸ್ನೆಸ್ ವಿಡಿಯೋ ಬೇಕಾಗಿದ್ದರೆ ಅದರಲ್ಲೂ ಅದರಲ್ಲಿ ಕೂಡ ಕರ್ನಾಟಕದ ಕಂಪನಿಯಿಂದ ನಿಮಗೆ ಸಿಗ್ತಿರುವಂಥ ಬಿಸ್ನೆಸ್ ಬಗ್ಗೆ ವಿಡಿಯೋ ಬೇಕಿದ್ದರೆ ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಮನೆಯವರಿಗೆ ಸ್ನೇಹಿತರಿಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ತುಂಬ ಮಂದಿ ಬಿಸ್ನೆಸ್ ವಿಡಿಯೋಗಳಿಗೋಸ್ಕರ ಕಾಯ್ತಾ ಇರ್ತಾರೆ. ಸೊ ಅವರಿಗೆ ಈ ಮಾಹಿತಿನ ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ಲೋ ಬಜೆಟ್ ಬಿಸ್ನೆಸ್ ವಿಡಿಯೋ ಬೇಕಿದ್ದರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.